ನಾರಾಯಣಪುರದಲ್ಲಿ ವಾಸ ಮಾಡುವ ಗೋಪಾಲನಿಗೆ ನಾಲ್ಕು ಎತ್ತುಗಳಿತ್ತು. ಆ ನಾಲ್ಕು ಎತ್ತುಗಳಿಂದ ತನ್ನ ಹೊಲದಲ್ಲಿ ವ್ಯವಸಾಯವನ್ನು ಮಾಡ್ತಾ ಇದ್ದ. ಹೀಗೆ ವ್ಯವಸಾಯದಿಂದ ಬರುವಂತಹ ಹಣದಲ್ಲಿ ತನ್ನ ಹೆಂಡತಿ ಮಕ್ಕಳನ್ನು ಸಾಕ್ತಾ ಇದ್ದ. ಏನ್ರಿ, ಇನ್ನು ಎಷ್ಟು ದಿನ ಅಂತ ಈ ಎತ್ತುಗಳನ್ನ ಇಟ್ಕೊಂಡು ವ್ಯವಸಾಯ ಮಾಡ್ಕೊಂಡು ಅದ್ರಿಂದ ಬರುವ ಲಾಭದಲ್ಲಿ ನಾವು ಜೀವನ ಮಾಡೋದು? ಸುಮ್ನೆ ಈ ಎತ್ತುಗಳನ್ನು ಮಾರಿ ನಾವು ಪಟ್ಟಣಕ್ಕೆ ಹೋಗಿ ಅಲ್ಲೇ ಏನಾದ್ರೂ ಕೆಲಸ ಮಾಡಿ ಜೀವನ ಮಾಡೋಣ. ಏನು, ಇರುವಂತಹ ನಾಲ್ಕು ಹಸುಗಳನ್ನು ಮಾರಿ ನಾವು ಪಟ್ಟಣಕ್ಕೆ ಹೋಗಿ ಜೀವನ ಮಾಡೋದಾ? ಆ ಮೂಕ ಪ್ರಾಣಿಗಳು ನಮ್ಗೆ ಅನ್ನ ಹಾಕೋರು. ಅಂತ ಪ್ರಾಣಿಗಳನ್ನು ಮಾರಿ ನಾವು ಎಲ್ಲೋ ನಮ್ಮ ಊರು ಬಿಟ್ಟು ಹೊರಗಡೆ ಹೋಗಿ ಜೀವನ ಮಾಡುವಂತಹ ಅವಶ್ಯಕತೆ ಏನಿದೆಯೇ? ಅವುಗಳಲ್ಲಿ ನಮ್ಗೆ ಅನ್ನ ಹಾಕ್ತಿವೆ. ನಾವು ಪಟ್ಟಣಕ್ಕೆ ಹೋದ್ರೆ ನಾವೇ ಚೆನ್ನಾಗಿ ಕೆಲಸ ಮಾಡ್ಕೊಂಡು ನಾವೇ ದುಡ್ಕೊಂಡು ಊಟ ಮಾಡ್ಬೋದು. ನಿಮಗೆ ನಮ್ಮ ಮಕ್ಕಳು ನೆನ್ಪಿಗೆ ಬರಲ್ವಾ? ನಾವು ಪಟ್ಟಣಕ್ಕೆ ಹೋಗಿ ಚೆನ್ನಾಗಿ ದುಡಿದ್ರೆ ನಮ್ಮ ಮಕ್ಕಳನ್ನು ಒಳ್ಳೆ ಸ್ಕೂಲಲ್ಲಿ ಸೇರಿಸ್ಬೋದು. ನಿಮ್ಗೆ ನಮ್ಮ ಪಕ್ಕದ ಮನೆ ಸೀನು ನೆನ್ಪಿದ್ದಾನಾ? ಅವನಾ? ಅವನು ನೆನ್ಪಲ್ಲಿ ಇಲ್ದೇ ಇರ್ತಾನಾ? ಇರುವ ಹಸು ಮನೆ ಎಲ್ಲಾನು ಮಾರಿ ಪಟ್ಟಣಕ್ಕೆ ಹೋಗ್ತೀನಿ ಅಂತ ಈ ಊರನ್ನೇ ಖಾಲಿ ಮಾಡ್ಕೊಂಡು ಎಲ್ಲೋ ಹೊರದೇಶಕ್ಕೆ ಹೋಗಿ ಜೀವನ ಮಾಡ್ತಿದ್ದಾನೆ. ಊಟ ಕೊಡುವಂತಹ ಹಸುವನ್ನು ಅವನಿಗೆ ಹೇಗೆ ಮಾರ್ಲಿಕ್ಕೆ ಮನ್ಸ್ ಬಂತೋ? ಅವನು ಏನ್ ಮಾಡಿದ್ರೆ ನಿಮಗೇನ್ರಿ? ಅವನು ಪಟ್ಟಣಕ್ಕೆ ಹೋಗಿ ಅವನ ಮಕ್ಕಳನ್ನು ಒಳ್ಳೆ ಸ್ಕೂಲಲ್ಲಿ ಓದಿಸ್ಕೊಂಡು ಅವನು ಕೂಡ ಕೈ ತುಂಬ ಸಂಪಾದನೆ ಮಾಡ್ತಾ ಇದ್ದಾನಂತೆ. ಯಾವನ್ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಕಣೆ, ನಾನ್ ಮಾತ್ರ ಈ ಹಳ್ಳಿನ ಬಿಟ್ಟು ಪಟ್ಟಣಕ್ಕೆ ಬರೋದಿಲ್ಲ. ಏನು, ನಮ್ಮ ಮಕ್ಕಳು ಪ್ರೈವೇಟ್ ಸ್ಕೂಲಲ್ಲಿ ಓದಿದ್ರೆ ಮಾತ್ರ ಅವ್ರು ಓದೋದಾ? ಗೌರ್ಮೆಂಟ್ ಸ್ಕೂಲಲ್ಲೂ ಓದ್ತಾರೆ. ನಾನು ಎಲ್ಲಿಗೂ ಬರೋದಿಲ್ಲ ಕಣೆ. ಹೀಗೆ ಗೋಪಾಲ ಹಸುಗಳನ್ನು ಕರ್ಕೊಂಡು ಹೊಲಕ್ಕೆ ಹೋದ. ಅಯ್ಯೋ, ಈ ಮನುಷ್ಯನಿಗೆ ಏನ್ ಹೇಳಿದ್ರೆ ಬುದ್ಧಿ ಬರುತ್ತೆ ಅಂತ ಗೊತ್ತಿಲ್ಲ. ಹೀಗೆ ಪ್ರತಿದಿನ ಪದ್ಮ ಪಟ್ಟಣಕ್ಕೆ ಹೋಗೋಣ ಅಂತ ಹೇಳ್ತಾನೇ ಇದ್ಲು. ಗೋಪಾಲ ಮಾತ್ರ ಅದಕ್ಕೆ ಒಪ್ತಾನೇ ಇರ್ಲಿಲ್ಲ. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಹೀಗೆ ಮಳೆ ಬರುವ ಕಾರಣ ಎಲ್ಲರೂ ವ್ಯವಸಾಯ ಮಾಡಲು ಆರಂಭಿಸಿದ್ರು. ಆದ್ರೆ ಗೋಪಾಲನನ್ನು ಹೊಲ ಹೂಳಲು ಯಾರೂ ಕರೆದಿಲ್ಲ. ಗೋಪಾಲ, ಗೋಪಾಲ, ಇದ್ದೀಯಪ್ಪ ಮನೆಯಲ್ಲಿ? ಆ, ಇದ್ದೀನಿ ಮಾಮ. ಏನ್ ವಿಷಯ, ಮನೆ ತನಕ ಬಂದ್ಬಿಟ್ಟಿದ್ದೀರಲ್ಲ? ಏನಿಲ್ಲಪ್ಪ, ಇವಾಗ ಮಳೆ ಬಂತಲ್ವಾ, ಹೊಲದಲ್ಲಿ ನೀರ್ ಬಂದು ನಿಂತಿದೆ. ವ್ಯವಸಾಯ ಮಾಡ್ಬೇಕು ಅಂತ ನೋಡ್ತಾ ಇದ್ದೀನಿ. ಭೂಮಿನ ಅಗಿದುಕೊಟ್ಟು ಹೋಗ್ತೀಯಾ? ಆ ಸರಿ ಸರಿ, ಇದೋ ಇವಾಗ್ಲೇ ಬರ್ತೀನಿ ಮಾಮ. ಗೋಪಾಲ, ನನ್ ಜೊತೆ ಇವಾಗ ಹಣ ಇಲ್ಲ ಕಣೋ, ಫಸಲು ಕೈಗ್ ಬಂದ್ಮೇಲೆ ಹಣ ಕೊಡ್ತೀನಿ.
ಹೀಗೆ ಇಷ್ಟು ದಿನ ಕೆಲ್ಸ ಇಲ್ಲದೆ ಕೂತಿದ್ದ ಗೋಪಾಲನಿಗೆ ವೀರಯ್ಯನ ಮಾತು ಕೇಳಿ ಕೆಲ್ಸಕ್ಕೋಸ್ಕರ ಓಡೋಡಿ ಬಂದ. ಪರವಾಗಿಲ್ಲ ಮಾವ, ಸ್ವಲ್ಪ ಜನ ವ್ಯವಸಾಯನೇ ಬೇಡ ಅಂತ ಹೇಳಿ ಭೂಮಿನ ಬಿಟ್ಬಿಟ್ಟು ಹೋಗ್ಬಿಟ್ರು. ಆದ್ರೆ ನೀನು ವ್ಯವಸಾಯ ಮಾಡ್ತೀನಿ ಅಂತ ಬಂದಿದ್ಯಲ್ವಾ, ಸರಿ ಬಾ, ನಾನೇ ನಿಂತು ಮಾಡ್ಕೊಡ್ತೀನಿ. ಹಾಗೆ ಹೇಳಿ ಗೋಪಾಲ ಅವನ ಎತ್ತುಗಳನ್ನು ಕರ್ಕೊಂಡೋಗಿ ಭೂಮಿಯನ್ನು ಅಗೆದು ಮನೆಗೆ ಬಂದ. ತುಂಬಾ ದಿನಗಳ ನಂತರ ಹೊಲವನ್ನು ಅಗೆದು ಬಂದ ಕಾರಣ ಗೋಪಾಲನ ಮುಖ ಪ್ರಕಾಶವಾಗಿತ್ತು. ಏನಯ್ಯ, ತುಂಬಾ ದಿನಗಳ ಬಳಿಕ ನಿನ್ ಮುಖ ಪ್ರಕಾಶವಾಗಿದೆ? ತುಂಬಾ ದಿನಗಳ ನಂತರ ನಾನು ನನ್ನ ಎತ್ತು ಮಣ್ಣಲ್ಲಿ ಕೆಲಸ ಮಾಡ್ದೋ ಅಲ್ವಾ, ಅದಕ್ಕೇನೆ. ಪದ್ಮನಿಗೆ ಕೋಪ ಬಂದು, ಏನಯ್ಯ ಕೆಲಸ ಮಾಡಿ ಬಂದೆ? ಬೆಳಿಗ್ಗಿಂದ ಸಂಜೆ ತನಕ ಹೊಲದಲ್ಲಿ ಕಷ್ಟಪಟ್ಟು ಕೆಲಸ ಮಾಡಿದ್ರು ಏನಾದ್ರೂ ಒಂದ್ ರೂಪಾಯಿ ಆದ್ರೂ ಸಂಪಾದನೆ ಮಾಡ್ಕೊಂಡ್ ಮನೆಗ್ ಬಂದ? ಫಸಲು ಕೈಗೆ ಬಂದ್ಮೇಲೆ ಹಣ ಕೊಡ್ತೀನಿ ಅಂತ ಹೇಳಿದ್ರು. ವೀರಯ್ಯ ಹಾಗೆ ಮಾತು ತಪ್ಪುವ ಮನುಷ್ಯ ಇಲ್ಲ ಕಣೆ ಪದ್ಮ. ನೀವು ಹೇಳಿದ ಮಾತನ್ನು ನಮ್ಮ ಹೊಟ್ಟೆಗೆ ಹೇಳಕ್ಕಾಗುತ್ತಾ? ಕೈಗೆ ಹಣ ಬರುವ ತನಕ ಹೊಟ್ಟೆ ಹಸಿಬೇಡ, ಕೈಗೆ ಹಣ ಬಂದ್ಮೇಲೆ ಹೊಟ್ಟೆ ಹಸಿ ಅಂತ ಹೇಳಕ್ಕಾಗುತ್ತಾ ರೀ? ಪದ್ಮ, ನಾನ್ ನಿನ್ ಜೊತೆ ಮಾತಾಡಲ್ಲ ಕಣೆ. ಗೋಪಾಲ ಮನೆಯಿಂದ ಹೊರಗಡೆ ಹೋದ. ಅದನ್ನು ನೋಡಿ ಪದ್ಮ ಮತ್ತೆ ಬೈತಾನೇ ಇದ್ಲು. ಹೀಗೆ ಸ್ವಲ್ಪ ದಿನಗಳ ನಂತರ ಮಳೆ ಇಲ್ದೆ ಭೂಮಿಯೆಲ್ಲ ಬರಡಾಗೋಯ್ತು. ಪ್ರಜೆಗಳೆಲ್ಲರೂ ಮಳೆಗೋಸ್ಕರ ಕಾಯ್ತಾ ಇದ್ರು. ಹೀಗೆ ಒಂದು ವರ್ಷ ಕಳೆದೋಯ್ತು. ಮಳೆ ಇಲ್ಲದೆ ಮರಗಳೆಲ್ಲ ಒಣಗಿ ಹೋಯಿತು. ಏನ್ ಮಾವ, ಈ ಕಾಲ ಹೀಗೇನೆ ಇದ್ರೆ ಮಳೆ ಬರದ್ ಯಾವಾಗ? ನಾವು ಭೂಮಿನ ಅಗಿಯೋದು ಯಾವಾಗ? ವ್ಯವಸಾಯ ಮಾಡೋದು ಯಾವಾಗ? ಹೀಗೇನೆ ಇದ್ರೆ ಇರುವ ಹಸುವನ್ನು ಮಾರ್ಬೇಕಾಗುತ್ತೆ. ಸರಿಯಾಗಿ ಹೇಳ್ದೆ ಗೋಪಾಲ, ಇವಾಗ ತುಂಬಾ ಜನರು ಅದೇ ಕೆಲ್ಸನ ಮಾಡ್ತಾ ಇದ್ದಾರೆ. ನಾನ್ ಕೂಡ ಇವತ್ತೋ ನಾಳೆ ಇರುವ ಎತ್ತನ್ನು ಮಾರೋಣ ಅಂತ ಇದ್ದೀನಿ. ಹೀಗೆ ವೀರಯ್ಯ ತನ್ನ ಕಷ್ಟವನ್ನು ಹೇಳಿಕೊಂಡು ಮನೆಗೆ ಹೋದ್ರು. ವೀರಯ್ಯ ಹೇಳಿದ್ದನ್ನೇ ಗೋಪಾಲ ಯೋಚನೆ ಮಾಡ್ಕೊಂಡು ಮನೆಗೆ ಬಂದ. ಆವಾಗ ಪದ್ಮ ಗೋಪಾಲ ಯಾವಾಗ ಬರ್ತಾನೆ ಅಂತ ಕಾಯ್ತಾ ಇದ್ಲು. ಗೋಪಾಲ ಮನೆಗೆ ಬಂದ ತಕ್ಷಣ ನಾಟಕವನ್ನು ಮಾಡುತ್ತಾ, ನೀವು ಯಾಕೆ ನನ್ ಮುಂದೆ ಅಳ್ತಾ ಇದ್ದೀರಾ? ನಿಮ್ಮ ತಂದೆ ಮುಂದೆ ಹೋಗಿ ಅಳ್ತಾ ನಿಂತ್ಕೊಳ್ಳಿ. ಹಾಕೊಳ್ಳಿಕ್ಕೆ ಒಂದು ಸರಿಯಾದ ಬಟ್ಟೆ ಇಲ್ಲ, ಊಟ ಮಾಡ್ಲಿಕ್ಕೆ ಸರಿಯಾದ ಊಟ ಇಲ್ಲ ಅಂತ. ಇವಾಗ ಈ ಎತ್ತುಗಳನ್ನ ಇಟ್ಕೊಂಡ್ ನಾವ್ ಏನ್ ಮಾಡೋದು? ಇದನ್ನ ಮಾರಿದ್ರೆ ಸ್ವಲ್ಪ ಹಣ ಆದ್ರೂ ಸಿಗುತ್ತೆ. ಹೀಗೆ ಕೋಪದಿಂದ ಕಿರ್ಚ್ತಾ ಇದ್ಲು ಪದ್ಮ. ಗೋಪಾಲ ಮಾತ್ರ ಏನು ಮಾತನಾಡದೆ ಮನೆಯೊಳಗೆ ಹೋದ. ಪದ್ಮ ಹೇಳುವ ಮಾತು ಕೂಡ ಸರಿಯಾಗಿದೆ ಅಂತ ಆಲೋಚನೆ ಮಾಡ್ದ. ಹೀಗೆ ದಿನದಿಂದ ದಿನಕ್ಕೆ ಕೆಲ್ಸ ಕೂಡ ಕಡಿಮೆ ಆಯಿತು. ಹಸುಗಳಿಗೆ ಕೂಡ ಅವನಿಂದ ಸರಿಯಾಗಿ ಊಟ ಹಾಕಲು ಸಾಧ್ಯವಾಗಲಿಲ್ಲ. ಹೀಗೆ ಅವನು ಆಲೋಚನೆ ಮಾಡಿ ಹಸುಗಳನ್ನು ಮಾರೋಣ ಅಂತ ಹಗ್ಗವನ್ನು ಬಿಚ್ಚಿದ.
ಏನ್ರಿ, ಹಸುಗಳನ್ನ ಎಲ್ಲಿ ಕರ್ಕೊಂಡೋಗ್ತಿದ್ದೀರಾ? ಊರಲ್ಲಿ ಯಾವ ಕೆಲ್ಸ ಕೂಡ ಇಲ್ಲ. ಆಗ ಗೋಪಾಲ ದುಃಖದಿಂದ, ಈ ಹಸುಗಳನ್ನ ಪಟ್ಟಣಕ್ಕೆ ಕರ್ಕೊಂಡೋಗ್ತೀನಿ. ನೀನ್ ಹೇಳಿದ್ದೇ ನಿಜ ಪದ್ಮ, ಈ ಹಸುಗಳನ್ನ ಮಾರಿದ್ರೆ ಸ್ವಲ್ಪ ಹಣ ಆದ್ರೂ ಸಿಗುತ್ತೆ. ಹಾಗೆ ಹೇಳಿ ಹಸುಗಳನ್ನು ಸಂತೆಗೆ ಕರ್ಕೊಂಡೋಗ್ತಾ ಇದ್ದ. ಅದನ್ನು ನೋಡಿ ಪದ್ಮನಿಗೆ ಕೂಡ ತುಂಬಾನೇ ದುಃಖವಾಯಿತು. ಗೋಪಾಲ ಹಸುಗಳನ್ನು ಪಟ್ಟಣಕ್ಕೆ ಕರ್ಕೊಂಡೋದ ನಂತರ ಅಲ್ಲಿ ಅವುಗಳನ್ನು ತುಂಬಾ ಕಡಿಮೆ ದರಕ್ಕೆ ಕೇಳ್ತಾ ಇದ್ರು. ಅಯ್ಯ, ಈ ಹಸುಗಳು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತವೆ. ಈ ಹಸುಗಳಿಗೆ ಐವತ್ತು ಸಾವಿರವಾದ್ರೂ ಕೊಡಿ ಅಯ್ಯ. ಇವಾಗ ಸರಿಯಾಗಿ ಮಳೆನೇ ಇಲ್ಲ, ಹಾಗಿರುವಾಗ ಇವ್ರು ಏನ್ ಕೆಲಸ ಮಾಡ್ತಾರೆ ಹೇಳು? ನನಗೆ ಇಷ್ಟೇ ಕೊಡ್ಲಿಕ್ಕಾಗೋದು. ನಿನಗೆ ನೀನ್ ಕೇಳುವ ದರ ಬೇಕು ಅಂದ್ರೆ ಅಲ್ಲಿ ನೋಡು, ಮಾಂಸ ವ್ಯಾಪಾರಿಗಳಿದ್ದಾರೆ, ಅಲ್ಲಿ ಕೊಡು. ಅಯ್ಯ, ಎಷ್ಟೋ ಪ್ರೀತಿಯಿಂದ ನೋಡಿದಂತಹ ಹಸುಗಳು ಇವುಗಳು. ಇವುಗಳನ್ನು ಕೊಲ್ಲಲು ಹೇಗಯ್ಯ ಮನ್ಸು ಬರುತ್ತೆ? ಇವಾಗ ಏನ್ ಮಾಡೋದು? ನಿಮ್ಗೆ ಎಷ್ಟು ಕೊಡ್ಬೇಕು ಅನ್ಸುತ್ತೋ ಅಷ್ಟು ಕೊಡಿ. ಹೀಗೆ ಗೋಪಾಲ ಹಸುಗಳನ್ನು ಮಾರಿ ಅಲ್ಲಿಂದ ಬರ್ತಾ ಇರುವಾಗ ಇನ್ನೊಬ್ಬ ವ್ಯಕ್ತಿ ಹಸುವನ್ನು ಮಾಂಸ ವ್ಯಾಪಾರಿಗೆ ಮಾರ್ತಾ ಇದ್ದ. ಅದನ್ನು ನೋಡಿದ ಗೋಪಾಲ ಅವನ ಬಳಿ ಹೋಗಿ, ಅಯ್ಯ, ಈ ಹಸು ನಿಮ್ಗೆ ಎಷ್ಟೋ ಉಪಕಾರಗಳನ್ನು ಮಾಡಿರುತ್ತೆ. ಇಂಥ ಹಸುವನ್ನು ಇಂಥವರಿಗೆ ಮಾರುವುದು ಸರಿಯಿಲ್ಲ. ನೀನೇನಯ್ಯ ಹೇಳ್ತೀಯಾ? ಈ ಹಸುನ ಇಟ್ಕೊಂಡು ನಾನೇನ್ ಮಾಡೋದು? ಇವಾಗ ಈ ಹಸು ಹಾಲು ಕೊಡುತ್ತಾ? ಯಾರಿಗಾದ್ರೂ ಇದನ್ನ ಮಾರೋಣ ಅಂದ್ರೆ ವಯಸ್ಸಾದ ಹಸು ಅಂತ ಯಾರೂ ತಗೊಳ್ತಿಲ್ಲ. ಹಾಗಿರುವಾಗ ಈ ವಯಸ್ಸಾದ ಹಸುನ ಏನ್ ಮಾಡೋದು ನೀನೇ ಹೇಳು. ಗೋಪಾಲ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿದ. ಪಾಪ ಈ ಹಸು, ಅದು ಸಣ್ಣ ವಯಸ್ಸಲ್ಲಿ ಇವನಿಗೆ ಎಷ್ಟೊಂದು ಹಾಲು ಕೊಟ್ಟಿರುತ್ತೆ. ಇವಾಗ ಈ ಹಸುವನ್ನು ಕರ್ಕೊಂಡೋಗಿ ವ್ಯಾಪಾರಿ ಬಳಿ ಬಿಡ್ತಾ ಇದ್ದಾನೆ. ಒಂದು ಕೆಲ್ಸ ಮಾಡ್ತೀನಿ, ನಾನೇ ಈ ಹಸುವನ್ನು ತಗೊಳ್ತೀನಿ. ಹಾಗೆ ಯೋಚನೆ ಮಾಡಿದ ಗೋಪಾಲ. ಅಯ್ಯ, ಈ ಹಸುನ ನಾನ್ ತಗೊಳ್ತೀನಿ, ನನಗೆ ಕೊಟ್ಬಿಡಿ. ಈ ವಯಸ್ಸಾದ ಹಸುನ ನೀನೇನಯ್ಯ ಮಾಡ್ತೀಯಾ? ಸರಿ, ನನಗೆ ಅದೆಲ್ಲ ಯಾಕ್ ಬೇಕು? ಹಸುನ ನೀ ತಗೊಳ್ತೀಯಾ, ನನಗ್ ಬೇಕಾಗಿರೋದು ಹಣ. ಗೋಪಾಲ ಅವನಿಗೆ ಹಣವನ್ನು ಕೊಟ್ಟು ಆ ವಯಸ್ಸಾದ ಹಸುವನ್ನು ಮನೆಗೆ ಕರ್ಕೊಂಬಂದ. ನಾಲ್ಕು ಹಸುಗಳ ಜೊತೆಗೆ ಹೋದಂತಹ ಗೋಪಾಲ ವಯಸ್ಸಾದ ಹಸುವನ್ನು ಕರ್ಕೊಂಬಂದಿದ್ದನ್ನು ನೋಡಿ ಪದ್ಮ, ಏನ್ರಿ ಈ ವಯಸ್ಸಾದ ಹಸುನ ಕರ್ಕೊಂಬಂದಿದ್ದೀರಾ? ಈ ವಯಸ್ಸಾದ ಹಸುವನ್ನು ಈ ಹಸುವಿನ ಮಾಲೀಕ ಮಾಂಸ ವ್ಯಾಪಾರಿಗೆ ಮಾರ್ತಾ ಇದ್ದ ಕಣೆ. ಹೀಗೆ ಪ್ರತಿದಿನ ಮನೆಯಲ್ಲಿ ಹಸುಗಳನ್ನ ನೋಡಿ ನೋಡಿ ಮನೆಯಲ್ಲಿ ಹಸುಗಳು ಇಲ್ಲದ ಕಾರಣ ಪದ್ಮನಿಗೆ ಈ ವಯಸ್ಸಾದ ಹಸುವನ್ನು ತನ್ನ ಗಂಡ ಮನೆಗೆ ಕರ್ಕೊಂಬಂದಿರೋದನ್ನ ನೋಡಿ ಏನೂ ಹೇಳಲಿಲ್ಲ. ಈ ವಯಸ್ಸಾದ ಹಸುವನ್ನು ಗೋಪಾಲ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ದ. ಆ ಹಸುವಿಗೆ ಬೇಕಾದ ಹುಲ್ಲುಗಳನ್ನು ಪ್ರತಿದಿನ ಎಲ್ಲೋ ಒಂದು ಜಾಗದಿಂದ ತಂದು ಕೊಡ್ತಾ ಇದ್ದ.
ಗೋಪಾಲನ ಪ್ರೀತಿ ನೋಡಿ ಹಸುವಿನ ಕಣ್ಣಲ್ಲಿ ಕಣ್ಣೀರು ಬಂತು. ಏನ್ರಿ, ನೀವು ಹಸುಗಳನ್ನ ಮಾರಿ ತಗೊಬಂದ್ ಕೊಟ್ಟಂತಹ ಹಣ ಎಲ್ಲ ಖಾಲಿಯಾಗ್ಬಿಟ್ಟಿದೆ. ನಾವು ಹೀಗೇನೆ ಇದ್ರೆ ನಾಳೆ ನಮ್ಮ ಮಕ್ಕಳು ಹಸಿವಲ್ಲಿ ಒದ್ದಾಡ್ತಾ ಇರ್ತಾರೆ. ನಾನ್ ಕೂಡ ಕೆಲ್ಸಕ್ಕೋಸ್ಕರನೇ ನೋಡ್ತಾ ಇದ್ದೀನಿ ಕಣೆ. ಆದ್ರೆ ಯಾರು ಹೇಳು ನಮ್ನ ಕರೆದು ಕೆಲ್ಸ ಇದೆ ಅಂತ ಹೇಳಿ ಕೆಲ್ಸ ಕೊಡೋರು. ಹೀಗೆ ಗೋಪಾಲ ತುಂಬಾನೇ ಚಿಂತೆ ಮಾಡ್ಕೊಂಡಿದ್ದ. ಆ ವಯಸ್ಸಾದ ಹಸು ಗೋಪಾಲ ಚಿಂತೆ ಮಾಡುವುದನ್ನು ನೋಡಿತು. ಈ ಗೋಪಾಲ ತುಂಬಾ ಒಳ್ಳೆಯವನು. ಇವನು ನನ್ನನ್ನು ಸಾವಿನಿಂದ ಕಾಪಾಡಿದ್ದಾನೆ. ನಾನು ಹುಟ್ಟಿದಾಗಿನಿಂದ ನನ್ನ ಯಜಮಾನನಿಗೆ ಎಷ್ಟೋ ಸಹಾಯ ಮಾಡಿದ್ದೀನಿ. ಆದ್ರೆ ಅವನು ನನಗೆ ಸ್ವಲ್ಪ ಕೂಡ ದಯೆಯನ್ನು ತೋರಿಸದೆ ನನ್ನನ್ನು ಮಾಂಸ ವ್ಯಾಪಾರಿಗೆ ಮಾರ್ಲಿಕ್ಕೋದ. ಆದರೆ ನನ್ನ ಜೊತೆ ಯಾವ ಸಹಾಯವನ್ನು ನೋಡದಂತಹ ಈ ಗೋಪಾಲ ನನ್ನನ್ನು ಕಾಪಾಡಿದ. ಇವನ ಒಳ್ಳೆ ಗುಣಕ್ಕೆ ನಾನು ಯಾವುದಾದ್ರೂ ಒಂದು ರೂಪದಲ್ಲಿ ಸಹಾಯ ಮಾಡಬೇಕು. ಹಾಗೆ ಯೋಚನೆ ಮಾಡಿ ಆ ಹಸು ಗೋಪಾಲನ ಮುಂದೆ ಸಗಣಿಯನ್ನು ಹಾಕಿತು. ಏನ್ ನೋಡ್ತಾ ಇದ್ದೀರಾ? ಆ ಸಗಣಿಯನ್ನು ನೋಡಿ. ಗೋಪಾಲ ಎಲ್ಲೋ ನೋಡ್ಕೊಂಡು ಏನೋ ಆಲೋಚನೆ ಮಾಡ್ತಿದ್ದ. ಈ ಮನುಷ್ಯನಿಗೆ ಇವತ್ತು ಏನಾಯ್ತು? ಹಾಗೆ ಹೇಳ್ಕೊಂಡು ಹಸುವಿನ ಸಗಣಿಯನ್ನು ಎತ್ತಲು ಬಂದಾಗ ಆ ಸಗಣಿಯಲ್ಲಿ ಚಿನ್ನದ ನಾಣ್ಯ ಇತ್ತು. ಅದನ್ನು ನೋಡಿ ಪದ್ಮ ಸಂತೋಷದಿಂದ, ರೀ ರೀ ನೋಡಿದ್ರಾ, ಹಸುವಿನ ಸಗಣಿಯಲ್ಲಿ ಚಿನ್ನ ರೀ. ಗೋಪಾಲ ಆ ಮಾತನ್ನು ಕೇಳಿ ಬೇಗನೆ ಎದ್ದು, ಏನ್ ಪದ್ಮ ನೀನ್ ಹೇಳೋದು, ಚಿನ್ನದ ನಾಣ್ಯನಾ? ಹೀಗೆ ಗೋಪಾಲ ಎದ್ದು ನೋಡಿದಾಗ ಹಸುವಿನ ಸಗಣಿಯಲ್ಲಿ ಚಿನ್ನದ ನಾಣ್ಯ ಇತ್ತು. ಹೀಗೆ ಹಸು ಮತ್ತೇನು ಸಗಣಿಯನ್ನು ಹಾಕಿತು. ಅದರಲ್ಲೂ ಕೂಡ ಚಿನ್ನದ ನಾಣ್ಯ ಇತ್ತು. ರೀ, ನೀವು ಈ ಹಸುವನ್ನು ತಂದು ಎಷ್ಟೋ ಒಳ್ಳೆ ಕೆಲಸ ಮಾಡಿದ್ದೀರಾ. ಈ ಹಸುವಿನ ಸಗಣಿಯಲ್ಲಿ ಚಿನ್ನದ ನಾಣ್ಯ ಇದೆ. ಅಮ್ಮ ಹಸು ಮಾತೆ, ನೀನು ನನ್ನನ್ನು ಕಾಪಾಡ್ಲಿಕ್ಕೆ ಬಂದಿದ್ದೀಯಾ? ಗೋಪಾಲ, ನಿನ್ನ ಒಳ್ಳೆ ಗುಣಕ್ಕೆ ನನ್ನ ಬಹುಮಾನ. ಇಂದಿನಿಂದ ನೀನು ಸಂತೋಷವಾಗಿ ಜೀವನ ಮಾಡು. ಹಾಗೆ ಹೇಳಿ ಹಸು ಪ್ರತಿದಿನ ಅವನಿಗೆ ಸಗಣಿಯ ಜೊತೆಯಲ್ಲಿ ಒಂದೊಂದು ಚಿನ್ನದ ನಾಣ್ಯವನ್ನು ಕೊಟ್ಟಿತು. ಗೋಪಾಲ ಆ ಚಿನ್ನವನ್ನು ಮಾರಿ ಮತ್ತೆ ಹಸುಗಳನ್ನು ತೆಗೆದುಕೊಂಡು ಸಂತೋಷವಾಗಿ ಜೀವನ ಮಾಡಿದ. ಶಿವಣ್ಣ ಅವರೇ, ನಾನು ಈ ಊರಲ್ಲಿ ಹೊಸ ಮಿಠಾಯಿ ಅಂಗಡಿ ಇಡಬೇಕು ಅಂತ ನೋಡ್ತಾ ಇದ್ದೀನಿ. ನನಗೆ ಮಿಠಾಯಿ ಮಾಡ್ಲಿಕ್ಕೆ ಪರಿಶುದ್ಧವಾದ ಹಾಲ್ ಬೇಕು. ಈ ಊರಲ್ಲಿ ಯಾರನ್ನು ಕೇಳಿದ್ರು ಶುದ್ಧವಾದ ಹಾಲು ಶಿವಣ್ಣನ ಹತ್ರನೇ ಸಿಗುತ್ತೆ ಅಂತ ಹೇಳಿದ್ರು. ಮತ್ತೆ ನನ್ ಬಗ್ಗೆ ಏನ್ ಯೋಚನೆ ಮಾಡಿದೀಯ ನೀನು? ಒಂದಿನ ಒಬ್ನೇ ಈ ರೋಡ್ ಮೇಲೆ ಒಂದ್ ಬನಿಯನ್ನು ಚಡ್ಡಿ ಹಾಕೊಂಡು ಈ ಊರಿಗೆ ಬಂದೆ. ಆ ನಂತರ ಹಾಲಿನ ವ್ಯಾಪಾರ ಮಾಡಿ ಇಲ್ ನೋಡು, ಇಷ್ಟು ದೊಡ್ಡ ಬಂಗ್ಲೆನ ಕಟ್ಟಿದೀನಿ. ಇಡೀ ಊರಿಗೆ ಹಾಲ್ ಮಾರೋದು ನಾನೇ. ಎಲ್ಲರೂ ನಿಮ್ ಬಗ್ಗೆ ಹೇಳುವಾಗ ನಾನು ಏನೋ ಅಂತ ತಿಳ್ಕೊಂಡಿದ್ದೆ. ಆದ್ರೆ ನಿಮ್ನ ಈ ಬಂಗ್ಲೆನ ನೋಡ್ಬೇಕಾದ್ರೆ ನೀವು ಎಷ್ಟು ಒಳ್ಳೆಯವರು ಅಂತ ಗೊತ್ತಾಯ್ತು. ಇಷ್ಟಕ್ಕೂ ನಿನ್ಗೆ ಎಷ್ಟು ಲೀಟ್ರ್ ಹಾಲ್ ಬೇಕು?
ಶಿವಣ್ಣವ್ರೆ, ನನಗೆ ಪ್ರತಿದಿನ ಒಂದ್ ದಿನಕ್ಕೆ ಸುಮಾರು ಇಪ್ಪತ್ತು ಲೀಟ್ರು ಹಾಲು ಬೇಕ್ರಿ. ಸೂರ್ಯ ಉದಯ ಆಗಕ್ಕೆ ಮುಂಚೆನೆ ನಿನ್ ಮನೆ ಮುಂದೆ ಇಪ್ಪತ್ತು ಲೀಟ್ರ್ ಹಾಲು ರೆಡಿಯಾಗಿರುತ್ತೆ. ತುಂಬ ಸಂತೋಷ ಕಣ್ರಿ, ತಗೊಳ್ರಿ ಒಂದು ಇಪ್ಪತ್ತು ದಿನಕ್ಕೆ ಸರಿಯಾಗುವಷ್ಟು ಹಾಲಿನ ಹಣ. ಅರೇ, ಇದೇನೋ ಪಟ್ನನ ಮಾತ್ಮೀರಿ ನಡಿಯಕ್ಕೆ? ಈ ಹಣನ ನೀನೇ ಇಟ್ಕೋ. ನಾನು ಪ್ರತಿದಿನ ಹಾಲು ತಂದು ಕೊಟ್ಮೇಲೆ ಹಣನ ಕೊಡು, ಅಷ್ಟೇ ಸಾಕು. ತುಂಬ ಸಂತೋಷ ಅಣ್ಣ, ನನ್ನ ಹೊಸ ಅಂಗಡಿಯ ಉದ್ಘಾಟನೆಗೆ ನೀವು ಖಂಡಿತವಾಗಿ ಬರಲೇಬೇಕು. ಓ, ತುಂಬ ಸಂತೋಷ. ಖಂಡಿತವಾಗಿ ನಾನು ನಿಮ್ಮ ಅಂಗಡಿಯ ಉದ್ಘಾಟನೆಗೆ ಬರದೆ ಹೋಗ್ತೀನಾ? ನೀವು ನನ್ನ ಕಸ್ಟಮರ್, ನಾನ್ ಬರಲ್ವಾ? ಹೀಗೆ ವಾಸು ಶಿವನ ಬಳಿ ಹಾಲನ್ನು ತೆಗೆದುಕೊಳ್ಳಲು ಆರಂಭಿಸಿದ. ಮರುದಿನ ಶಿವ ವಾಸುವಿನ ಹೊಸ ಅಂಗಡಿ ಉದ್ಘಾಟನೆಗೆ ಬಂದ. ಆ ಅಂಗಡಿ ಒಂದು ಸಣ್ಣ ಗುಡಿಸಲ ಮನೆಯಲ್ಲಿ ಇತ್ತು. ಏನಪ್ಪ ವಾಸು, ನಿನ್ನ ಅಂಗಡಿ ತುಂಬಾ ಚೆನ್ನಾಗಿದೆ. ಒಂದು ದಿನ ನಾನು ಕೂಡ ನಿನ್ನ ಹಾಗೇನೆ ಒಂದು ಸಣ್ಣ ಗುಡಿಸಲಲ್ಲಿ ಎರಡು ಹಸುನ ಇಟ್ಕೊಂಡು ವ್ಯಾಪಾರನ ಆರಂಭಿಸಿದೆ. ಇವಾಗ ನೋಡ್ದೆ ತಾನೇ ನೀನು? ಅಯ್ಯೋ, ನಿನ್ನೆ ನೋಡ್ದೆ ಅಲ್ವಣ್ಣ ನಾನು. ನಮ್ಮಂಥವರಿಗೆ ನಿಮ್ಮಂಥ ಒಳ್ಳೆ ಮನುಷ್ಯರನ್ನ ನೋಡ್ದಾಗನೇ ನಾವು ಕೂಡ ನಿಮ್ಮ ಹಾಗೆ ಜೀವನದಲ್ಲಿ ಮೇಲೆ ಬರ್ತೀವಿ ಅಂತ ನಂಬಿಕೆ ಬಂದು ಸಂತೋಷನೂ ಆಗುತ್ತೆ. ನಾನ್ ನಿಮ್ನ ಏನೋ ಅಂತ ತಿಳ್ಕೊಂಡಿದ್ದೆ, ನೀವು ಕೂಡ ಚೆನ್ನಾಗಿ ಮಾತಾಡ್ತೀರಾ, ನೀವು ತುಂಬಾ ಒಳ್ಳೆಯವ್ರೆ. ಹೀಗೆ ಅವರಿಬ್ಬರು ಸರಿಸಮವಾಗಿ ಮಾತಾಡ್ತಾ ಇದ್ರು. ಮರುದಿನ ಶಿವನ ಬಳಿಯಿಂದ ವಾಸು ಹಾಲನ್ನು ತೆಗೆದುಕೊಂಡು ಬಂದ. ಅಪ್ಪ ವಾಸು, ನನ್ ಮಗ ನಿನ್ನೆ ಒಂದ್ ಲಡ್ಡು ತಂದ. ಆ ಲಡ್ಡು ನಾನ್ ಕೂಡ ತಿಂದೆ. ಅದ್ ಎಷ್ಟೊಂದ್ ಚೆನ್ನಾಗಿದೆ ಅಂದ್ರೆ ಇದುವರೆಗೂ ನಾನು ಅಂಥ ಲಡ್ಡನ್ನ ತಿನ್ಲೇ ಇಲ್ಲ. ಹೇಗಪ್ಪ ನೀನು ಅಷ್ಟು ರುಚಿಯಾಗಿ ಆ ಲಡ್ಡನ್ನು ಮಾಡಿದೆ? ಸೋಮು ಅಣ್ಣವ್ರೆ, ನಾನು ತುಂಬ ಸಾಧಾರಣವಾಗಿಯೇ ಲಡ್ಡು ಮಾಡಿದ್ದು, ಆದ್ರೆ ನೀವು ನನ್ನ ತುಂಬಾನೇ ಹೊಗಳ್ತಾ ಇದ್ದೀರಾ. ಇಲ್ಲ ಇಲ್ಲ, ನಾನು ಒಪ್ಕೊಳ್ಳೋದಿಲ್ಲ. ನಿನ್ ಕೈಯಲ್ಲಿ ಏನೋ ಮಾಯೆ ಇದೆ, ಆದ್ರಿಂದನೇ ಇಷ್ಟು ರುಚಿಯಾಗಿ ಮಾಡಿದ್ದು. ಹೀಗೆ ವಾಸು ಕೈಯಲ್ಲಿ ಸಿಹಿಯನ್ನು ಮಾಡಿ ತಿಂದವರೆಲ್ಲ ಅವನ ಕೈ ರುಚಿ ಚೆನ್ನಾಗಿದೆ ಅಂತ ಹೊಗಳ್ತಾ ಇದ್ರು. ಈ ಮಾತು ಒಬ್ಬರಿಂದ ಒಬ್ಬರ ಬಾಯಿಗೆ ಹೋಗಿ ಸುತ್ತಮುತ್ತ ಊರಿನವರಿಗೆಲ್ಲ ಗೊತ್ತಾಗಿ ಎಲ್ಲರೂ ಸಿಹಿಯನ್ನು ತೆಗೆದುಕೊಳ್ಳಲು ಇಲ್ಲಿಗೆ ಬಂದ್ರು. ಒಂದು ದಿನ ದೊಡ್ಡ ಜಮೀನ್ದಾರರು ವಾಸುವಿನ ಅಂಗಡಿಗೆ ಬಂದು, ಅಯ್ಯ ವಾಸು ಅಂದ್ರೆ ನೀವೇನಾ? ಹೌದು ರೀ, ನಾನೇ ವಾಸು. ನಿಮ್ಗೆ ಏನ್ ಬೇಕು? ಏನೂ ಇಲ್ಲ, ನಾನು ನಿಮ್ಮ ಅಂಗಡಿಯಲ್ಲಿ ಸಿಹಿಯೆಲ್ಲ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ಎಲ್ಲಿ ಒಂದು ಕೊಡು, ತಿಂದು ನೋಡ್ತೀನಿ. ತಗೊಳ್ಳಿ ಅಯ್ಯ, ಇದು ಪರಿಶುದ್ಧವಾದ ಹಾಲಿನಿಂದ ಮಾಡಿದ್ದು ಪಾಲ್ಕೋವ. ತಿಂದು ನೋಡಿ ರುಚಿ ಹೇಗಿದೆ ಅಂತ ಹೇಳಿ. ಹಾಗೆ ಹೇಳಿ ವಾಸು ಜಮೀನ್ದಾರರಿಗೆ ಹಾಲ್ಕೋವವನ್ನು ಕೊಟ್ಟ. ಜಮೀನ್ದಾರರು ಹಾಲ್ಕೋವವನ್ನು ತಿಂದು, ಹ್ಮ್ ಹ್ಮ್ ವಾಸು ಅಮೃತ ಕಣಯ್ಯ, ಈ ಹಾಲ್ಕೋವ ನಂಗೆ ತುಂಬಾ ಇಷ್ಟ ಆಯ್ತು. ಹ್ಮ್ ತಗೋ, ಈ ಹಣವನ್ನು ತೆಗೆದುಕೋ. ಇನ್ನು ಒಂದು ವಾರದಲ್ಲಿ ನನ್ನ ಮಗಳ ಮದುವೆ, ಅವಳ ಮದುವೆಗೆ ನೀನೇ ಸಿಹಿ ಸರಬರಾಜನ್ನ ಮಾಡ್ಬೇಕು. ಅಯ್ಯ, ಇವತ್ತು ಎದ್ದು ಯಾರ ಮುಖ ನೋಡಿದ್ನೋ ಏನೋ, ಇಷ್ಟು ಒಳ್ಳೆ ಆರ್ಡರ್ ಸಿಕ್ಕಿದೆ. ಹೀಗೆ ತುಂಬಾ ಸಂತೋಷಪಟ್ಟ ವಾಸು. ಮರುದಿನ ಬೆಳಿಗ್ಗೆ ವಾಸು ಶಿವಣ್ಣನ ಬಳಿ ಹೋಗಿ, ಶಿವಣ್ಣವ್ರೇ, ನನಗೆ ಮೂರು ದಿನ ಐವತ್ತು ಲೀಟ್ರು ಹಾಲು ಬೇಕು. ಏನ್ ವಾಸು, ಒಳ್ಳೆ ಆರ್ಡರ್ ಸಿಕ್ಕಿದಾಗೆ ಇದೆ, ಐವತ್ತು ಲೀಟ್ರು ಹಾಲು ಕೇಳ್ತಾ ಇದ್ದೀಯಂದ್ರೆ ದೊಡ್ಡ ಆರ್ಡರೇ ಸಿಕ್ಕಿದೆ. ಹೌದು ಶಿವಣ್ಣವ್ರೇ, ಒಬ್ರು ದೊಡ್ಡ ಜಮೀನ್ದಾರರು ಬಂದು ಅವರ ಮಗಳ ಮದುವೆಗೆ ಸ್ವೀಟ್ಸನ್ನು ಆರ್ಡರ್ ಕೊಟ್ಟೋಗಿದ್ದಾರೆ. ಆ, ಒಳ್ಳೆ ಆರ್ಡರೇ ಸಿಕ್ಕಿದೆ. ಮರುದಿನದಿಂದ ಶಿವ ವಾಸುವಿಗೆ ಕೇಳಿದಂತಹ ಹಾಲನ್ನು ಕೊಡ್ತಾ ಇದ್ದ. ಹೀಗೆ ಸ್ವಲ್ಪ ದಿನದಲ್ಲಿ ಶಿವ ವಾಸುವಿನ ಮನೆಗೆ ಹೋದಾಗ ವಾಸು ಗುಡಿಸಲಿದ್ದ ಜಾಗದಲ್ಲಿ ಒಂದು ಸಣ್ಣ ಮನೆಯನ್ನು ಕಟ್ಟಿದ್ದ. ಏನ್ ವಾಸು, ನಿನ್ನ ಗುಡಿಸಲು ಮನೆ ಸಿಮೆಂಟ್ ಮನೆ ಆಗಿದೆ ಅಂದ್ರೆ ನಿನ್ನ ವ್ಯಾಪಾರ ದಿನೇ ದಿನೇ ಜಾಸ್ತಿ ಆಗುವ ರೀತಿ ಇದೆ. ಏನೋ ಅದೃಷ್ಟ ನನ್ನ ಹುಡ್ಕೊಂಡು ಮನೆಗೆ ಬಂದಿದೆ. ಇವಾಗೆಲ್ಲ ದೊಡ್ಡ ದೊಡ್ಡ ಮನೆಯಿಂದ ಅವರ ಮನೆ ಶುಭ ಕಾರ್ಯಕ್ಕೆ ನನ್ ಜೊತೆನೆ ಸಿಹಿನ ತಗೊಂಡೋಗ್ತಿದ್ದಾರೆ. ಅದೇಳಯ್ಯ ಮೊದ್ಲು, ಪರ್ವಾಗಿಲ್ಲ, ನೀನ್ ಗೆದ್ಬಿಟ್ಟೆ. ಹೀಗೆ ಇನ್ನೂ ಸ್ವಲ್ಪ ದಿನಗಳು ಕಳೆದಂತೆ ವಾಸುವಿನ ಸ್ವೀಟ್ಸ್ ವ್ಯಾಪಾರ ತುಂಬಾ ಚೆನ್ನಾಗಿ ನಡೆದ ಕಾರಣ ನಿಧಾನವಾಗಿ ವಾಸು ಶಿವನ ಹಾಗೆ ಅವನು ಕೂಡ ದೊಡ್ಡ ಬಂಗ್ಲೆಯನ್ನು ಕಟ್ಟಿದ. ಅದನ್ನು ನೋಡಿದ ಶಿವ, ಈ ವಾಸು ಏನು ಈ ಊರಲ್ಲಿ ನನ್ಕಿಂತ ದೊಡ್ಡ ಬಂಗ್ಲೆ ಕಟ್ಟಿದಾನೆ, ನನ್ನ ಜೊತೆನೆ ಹಾಲ್ ತಗೊಂಡು ಇಷ್ಟು ದೊಡ್ಡ ಬಂಗ್ಲೆ ಹೇಗೆ ಕಟ್ಟದ? ಹೀಗೆ ನಿಧಾನವಾಗಿ ವಾಸುವಿನ ಮೇಲೆ ಹೊಟ್ಟೆ ಕಿಚ್ಚು ಆರಂಭವಾಯಿತು. ಒಂದು ದಿನ ಶಿವ ವಾಸುವಿಗೆ ಹಾಲನ್ನು ಕೊಟ್ಟಿಲ್ಲ. ಆಗ ವಾಸು ಶಿವನ ಬಳಿ ಬಂದ. ಏನ್ ಶಿವಣ್ಣನವರೇ, ಇವತ್ತು ಹಾಲು ಕೊಟ್ ಕಳ್ಸಿಲ್ಲ ಯಾಕೆ? ಯಾಕೆ ಅಂತನಾ? ನೀನು ನನ್ನ ಹಾಲನ್ನು ಉಪಯೋಗ ಮಾಡಿಕೊಂಡು ನೀನು ನನ್ಕಿಂತ ದೊಡ್ಡ ಮನೆ ಕಟ್ಟಿದೀಯಾ. ನಾನ್ ಮಾತ್ರ ಯಾವಾಗ್ಲೋ ಕೇಳಿದಂತಹ ಕಡಿಮೆ ಬೆಲೆಗೆ ಹಾಲು ಮಾರಿ ಈ ಧೂಳು ಹಿಡ್ದ ಬಂಗ್ಲೆಯಲ್ಲಿ ಇದ್ದೀನಿ. ಅಯ್ಯೋ ಶಿವಣ್ಣನವ್ರೇ, ನೀವ್ಯಾಕೆ ಹಾಗೆ ಮಾತಾಡ್ತಿದ್ದೀರಾ? ಸರಿ ಹೇಳಿ, ನೀವು ಎಷ್ಟಕ್ಕೆ ಹಾಲು ಕೊಡ್ತೀರಾ? ಒಂದು ಲೀಟ್ರ್ ಹಾಲ್ ಮೇಲೆ ಐವತ್ತು ರೂಪಾಯಿ ಕೊಡ್ಬೇಕಾಗುತ್ತೆ. ಇವತ್ತಿನಿಂದ ಅದೇ ದರಕ್ಕೆ ಕೊಡಿ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ ವಾಸು.
ಇವನೇನೋ ಒಂದ್ ಲೀಟ್ರ್ ಮೇಲೆ ಐವತ್ತು ರೂಪಾಯಿ ಜಾಸ್ತಿ ಕೇಳಿದಾಗ ಯಾಕೆ ಏನು ಅಂತ ಕೇಳ್ದೆ ಸರಿ ಅಂತ ಒಪ್ಕೊಂಡು ಹೋಗ್ತಿದ್ದಾನೆ. ಇದೇನಪ್ಪ ಅಂದ್ರೆ ಇವನ ಸಿಹಿ ಇಷ್ಟೊಂದು ರುಚಿಯಾಗಿ ಬರ್ಲಿಕ್ಕೆ ನನ್ನ ಹಾಲೇನ ಕಾರಣ? ಹಾಗಾದ್ರೆ ನಾನೇ ಸಿಹಿಯನ್ನು ತಯಾರಿಸಿ ಮಾರಿದ್ರೆ ಅವನ್ಕಿಂತ ಅಧಿಕ ಲಾಭವನ್ನು ನಾನೇ ಪಡಿಬೋದಲ್ವಾ? ಹಾಗೆ ಯೋಚನೆ ಮಾಡಿ ಸ್ವಲ್ಪ ದಿನದಲ್ಲೇ ಶಿವ ಒಂದು ಸಿಹಿ ಅಂಗಡಿಯನ್ನು ಓಪನ್ ಮಾಡ್ದ. ಅದು ಗೊತ್ತಾದ ವಾಸು, ಏನ್ ಶಿವಣ್ಣನವರೇ, ನೀವು ನನ್ನ ಹಾಗೆ ಸ್ವೀಟ್ಸ್ ವ್ಯಾಪಾರ ಮಾಡಿದ್ರೆ ನನ್ನ ವ್ಯಾಪಾರ ಏನಾಗೋದು? ವಾಸು ಅವರೇ, ನಾನೊಂದು ನಿಜ ಹೇಳ, ನಾನು ಯಾವಾಗ್ಲಿಂದನೋ ಯೋಚನೆ ಮಾಡ್ತಿದ್ದೀನಿ ಇಂಥ ಅಂಗಡಿ ಇಡಬೇಕು ಅಂತ. ಇಲ್ ನೋಡಿ, ಇವತ್ತ ಕನ್ಸು ನೆನ್ಸಾಗಿದೆ. ಅದು ಮಾತ್ರ ಅಲ್ಲ, ನಾಳೆಯಿಂದ ನಿಮ್ಗೆ ಹಾಲು ಕೊಡಕ್ಕಾಗಲ್ಲ, ಯಾಕಂದ್ರೆ ನನಗೆ ಹಾಲು ಸಾಕಾಗಲ್ಲ. ನನಗೆ ಗೊತ್ತು ಕಣ್ರಿ, ಅದಕ್ಕೇನೆ ಬೇರೆ ಕಡೆ ಮಾತಾಡಿದೀನಿ. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಶಿವಣ್ಣ ಬೇಕರಿಯನ್ನು ಆರಂಭಿಸಿದ್ನೇ ಹೊರತು ಅಲ್ಲಿ ವಾಸುವಿನ ಹಾಗೆ ರುಚಿ ಬರಲಿಲ್ಲ. ಏನಪ್ಪಾ ಶಿವ, ಏನ್ ನಿನ್ ಮಿಠಾಯಿ ರುಚಿನೇ ಇಲ್ಲ? ಒಂದ್ಸಲ ವಾಸು ಅಂಗಡಿಗೆ ಬಂದು ತಿನ್ನು, ಆವಾಗ ನಿನಗ್ ಗೊತ್ತಾಗುತ್ತೆ. ಹೀಗೆ ಯಾರೂ ಕೂಡ ಶಿವನ ಅಂಗಡಿಗೆ ಹೋಗದೆ ವಾಸುವಿನ ಜೊತೆನೆ ಸಿಹಿಯನ್ನು ತೆಗೆದುಕೊಳ್ತಿದ್ರು. ಹೌದು ನಿಜಾನೇ, ವಾಸುವಿನ ಅಂಗಡಿಯಲ್ಲಿರುವ ಸಿಹಿ ನನ್ನ ಅಂಗಡಿಯಲ್ಲಿರುವ ಸಿಹಿ ಇಲ್ವಲ್ಲ, ಯಾಕೆ? ನನಗೆ ಗೊತ್ತಿರುವ ಹಾಗೆ ಆ ವಾಸವ್ರು ಸಕ್ಕರೆ ತಗೊಳ್ಳೋದ್ರಲ್ಲೇ ಏನೋ ಒಂದು ಬದಲಾವಣೆ ಇದೆ. ಹೀಗೆ ಶಿವಣ್ಣ ವಾಸು ಯಾವ ಅಂಗಡಿಯಲ್ಲಿ ಸಕ್ಕರೆಯನ್ನು ತೆಗೆದುಕೊಳ್ತಾನೆ ಅಂತ ನೋಡಿ ಅದೇ ಅಂಗಡಿಗೆ ಹೋಗಿ ಸಕ್ಕರೆಯನ್ನು ತೆಗೆದುಕೊಂಡು ಬಂದು ಸಿಹಿಯನ್ನು ತಯಾರಿಸಿದ. ಹೀಗೆ ಶಿವ ಎಷ್ಟೇ ಪ್ರಯತ್ನ ಪಟ್ಟರೂ ವಾಸುವಿನ ಹಾಗೆ ಸಿಹಿ ಮಾಡಲು ಸಾಧ್ಯವಾಗಲಿಲ್ಲ. ನಿಜವಾಗ್ಲೂ ಯಾಕೆ ಅವನ ಹಾಗೆ ನನ್ನಿಂದ ಮಿಠಾಯಿ ತಯಾರಿಸಲಿಕ್ಕೆ ಆಗ್ತಾನೇ ಇಲ್ಲ? ಹಾಗೆ ಯೋಚನೆ ಮಾಡಿ ಶಿವನ ಅಂಗಡಿಗೆ ಹೋಗಿ ಅಂಗಡಿಯಿಂದ ಮೂಟೆ ಸಕ್ಕರೆಯನ್ನು ಕಳ್ಳತನ ಮಾಡ್ಕೊಂಡು ಬಂದ. இதுதான் சரியான நேரம். ಶಿವ ಕಡೆಲಿರ್ಕಿற ಸಕ್ಕರೆಯೆಲ್ಲ ಕೊಂಡು ಬಂದಾಚಿ ಕೂಡ ನಂದೇನೆ, ಯಾಕೆ ರುಚಿ ಬರೋದಿಲ್ಲ ಅಂತ ನೋಡೋಣ. ಹೀಗೆ ಶಿವ ತುಂಬಾ ಸಿಹಿಯನ್ನು ತಯಾರಿಸಿದ. ಹೀಗೆ ಅದನ್ನು ತಿಂದವರು ಸಿಹಿ ಚೆನ್ನಾಗಿಲ್ಲ ಅಂತ ಅಂಗಡಿಗೆ ಬಂದು ವಾಪಸ್ ಹೋದ್ರು. ಅರೆರೇ, ಎಲ್ಲರೂ ವಾಸುವಿನ ಸಿಹಿ ಚೆನ್ನಾಗಿದೆ ಅಂತ ಹೇಳ್ತಾರೆ, ಆದ್ರೆ ಅದಕ್ಕೆ ಅಷ್ಟೊಂದು ರುಚಿ ಬರ್ಲಿಕ್ಕೆ ಏನ್ ಮಾಡ್ತಾನೆ? ಹೀಗೆ ಒಂದು ಸ್ವೀಟನ್ನು ತೆಗೆದು ತಿಂದ. ಆಹಾ, ಎಷ್ಟು ರುಚಿಯಾಗಿದೆ ಈ ಸಿಹಿ! ಎಲ್ಲರೂ ಹೇಳಿದ ಹಾಗೇನೆ. ಎಲ್ಲರೂ ಹೇಳುವಾಗ ನಾನು ಏನು ಅಂತ ತಿಳ್ಕೊಂಡಿದ್ದೆ, ಇದನ್ನ ತಿಂದು ನೋಡಿದ್ಮೇಲೆನೆ ಗೊತ್ತಾಗೋದು ಈ ರೀತಿ ನನ್ನಿಂದ ಮಾಡೋಕ್ಕಾಗಲ್ಲ. ಈ ಸಿಹಿಯ ರುಚಿ ಸಕ್ಕರೆ ಹಾಲಲ್ಲಿಲ್ಲ, ಶಿವನ ಕೈಯಲ್ಲಿದೆ. ಅವನ ಕೈಗುಣದ ಅದೃಷ್ಟದಿಂದ ಈ ಸಿಹಿಯಲ್ಲಿ ಇಷ್ಟೊಂದು ರುಚಿ ಇರೋದು. ಹಾಗೆ ಯೋಚನೆ ಮಾಡಿದ ಶಿವ. ಹೀಗೆ ಮತ್ತೆ ಪುನಃ ಶಿವ ಅವನ ಸ್ವೀಟ್ಸ್ ಅಂಗಡಿಯನ್ನು ಮುಚ್ಚಿ ಹಾಲಿನ ವ್ಯಾಪಾರವನ್ನು ಆರಂಭಿಸಿದ. ಶಿವ ಹಾಲಿನ ವ್ಯಾಪಾರವನ್ನು ಸ್ವಲ್ಪ ದಿನ ಮಾಡದೇ ಇರುವ ಕಾರಣ ಅಲ್ಲಿರುವವರೆಲ್ಲ ಬೇರೆ ಕಡೆ ಹಾಲನ್ನು ತೆಗೆದುಕೊಳ್ತಾ ಇದ್ರು. ಹೀಗೆ ಶಿವ ಮತ್ತೆ ಪುನಃ ಹಾಲಿನ ವ್ಯಾಪಾರವನ್ನು ಆರಂಭಿಸಿದ್ರು ಕೂಡ ಯಾರೂ ಹಾಲು ತಗೊಳಕ್ಕೆ ಬಂದಿಲ್ಲ.
ಇದೆಲ್ಲನೂ ನಂದೇ ತಪ್ಪು. ಚೆನ್ನಾಗಿ ಮಾಡ್ತಾ ಇರುವ ನನ್ನ ಹಾಲಿನ ವ್ಯಾಪಾರವನ್ನು ಬಿಟ್ಟು ಈ ಸಿಹಿ ವ್ಯಾಪಾರವನ್ನು ಆರಂಭಿಸಿದೆ. ಅದಕ್ಕೇನೆ ದೊಡ್ಡೋರು ಹೇಳೋದು ಗೊತ್ತಿರೋ ಕೆಲಸ ಮಾತ್ರ ಮಾಡ್ಬೇಕು ಅಂತ ಹಾಗೆ ಹೇಳಿ ದುಃಖಪಟ್ಟ. ಹೀಗೆ ಅಂದಿನಿಂದ ಕಷ್ಟಪಟ್ಟು ಹಾಲಿನ ವ್ಯಾಪಾರವನ್ನು ಮತ್ತೆ ಆರಂಭಿಸಿದ. ಹೀಗೆ ಮತ್ತೊಂದು ಕಡೆ ವಾಸು ತನ್ನ ಸ್ವೀಟ್ಸ್ ವ್ಯಾಪಾರವನ್ನು ಮಾಡಿಕೊಂಡು ಜೀವನವನ್ನು ನಡೆಸ್ತಾ ಇದ್ದ.